ಹಲ್ಲೆಗೊಳಗಾಗಿ ಚಿಕಿತ್ಸೆಗೆ ಆಸ್ಪತ್ರೆಗೆ ಬಂದ ಗಾಯಾಳುಗಳನ್ನು ಅಡ್ಮಿಟ್ ಮಾಡಲು ನಿರಾಕರಿಸಿದ ವೈದ್ಯ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿ ಒಂದೇ ಕುಟುಂಬದ ಸಂಬಂಧಿಕರ ನಡುವೆ ಗಲಾಟೆಗಳಾಗಿದ್ದು, ಹಲ್ಲೆಗೊಳಗಾದ ವ್ಯಕ್ತಿಗಳು ಸೋಮವಾರ ಸಂಜೆ ಸುಮಾರು ಐದು ಗಂಟೆ ಸಮಯದಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಲು ಬಂದ ಗರ್ಭಿಣಿ ಸೇರಿದಂತೆ ನಾಲ್ಕು ಜನರನ್ನು ಚಿಕಿತ್ಸೆ ನೀಡದೆ ವೈದ್ಯರು ನಿರ್ಲಕ್ಷ್ಯ ತೋರಿ ರಾತ್ರಿ ಸುಮಾರು ಒಂಬತ್ತು ಗಂಟೆಯಲ್ಲಿ ಅಡ್ಮಿಟ್ ಮಾಡಿಕೊಂಡ ಪ್ರಸಂಗ ನಡೆಯಿತು. ಏನಿದು ಘಟನೆ? ತಾಲೂಕಿನ ಮುರುಗಮಲ್ಲ ಗ್ರಾಮದ ಮುಕರಂ ಪಾಷಾ ಮಗಳು ಬಿಬಿ ಹಾಜಿರ್ ತಾಯಿ ಸೇರಿದಂತೆ ಇಬ್ಬರು ಮಕ್ಕಳ ಅಳಿಯ ಇಮ್ರಾನ್ ಪಾಷಾ ಅವರ ಕುಟುಂಬದವರು ವರದಕ್ಷಿಣೆ ವಿಚಾರವಾಗಿ ಗಲಾಟೆ ಮಾಡಿಕೊಂಡಿದ್ದು, ಎರಡು ಕುಟುಂಬದವರು ನಗರದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆ ಪಡೆದುಕೊಂಡು ಪ್ರಕರಣ ದಾಖಲಿಸಲು ಆಸ್ಪತ್ರೆಗೆ ಬಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಡಾಕ್ಟರ್ ರಾಹುಲ್ ಗೌಡ ಗರ್ಭಿಣಿ ಮಹಿಳೆಗೆ ಮಾತ್ರ ಚಿಕಿತ್ಸೆಗೆ ಸಹಕರಿಸಿ ಬೇರೆ ವ್ಯಕ್ತಿಗಳನ್ನು ಅಡ್ಮಿಟ್ ಮಾಡಿಕೊಳ್ಳದೆ ರಾತ್ರಿ ಒಂಬತ್ತು ಗಂಟೆವರೆಗೂ ಸತಾಯಿಸಿ ಹಲ್ಲೆಗೊಳಗಾದ ವ್ಯಕ್ತಿಗಳಿಗೆ ರಕ್ತ ಬಂದ ಹಾಗೆ ಹೊಡೆದಿಲ್ಲ, ಹಾಗಾಗಿ ಅಡ್ಮಿಟ್ ಮಾಡಿಕೊಳ್ಳುವುದಿಲ್ಲ ಎಂದು ಬೇಜವಾಬ್ದಾರಿ ತೋರಿಸಿದ್ದಾರೆ. ನಂತರ ಹಲ್ಲೆಗೊಳಗಾದ ವ್ಯಕ್ತಿಗಳು ಮಾಧ್ಯಮದವರಿಗೆ ಕರೆ ಮಾಡಿ ಆಸ್ಪತ್ರೆಯಲ್ಲಿ ವೈದ್ಯರು ಸ್ಪಂದಿಸುತ್ತಿಲ್ಲ ಎಂದು ದೂರವಾಣಿ ಮೂಲಕ ತಿಳಿಸಿದಾಗ ಸ್ಥಳಕ್ಕೆ ಹೋದ ಮಾಧ್ಯಮದವರು ಡಾಕ್ಟರ್ ರಾಹುಲ್ ಗೌಡ ಅವರಿಗೆ ಪ್ರಶ್ನಿಸಿದಾಗ ಉಡಾಫೆ ಉತ್ತರ ನೀಡಿದಲ್ಲದೆ ಮಾಧ್ಯಮದವರ ಮೇಲೆ ಪೊಲೀಸ್ ಠಾಣೆಗೆ ದೂರನ್ನು ನೀಡುತ್ತೇನೆ ಎಂದು ಎಚ್ಚರಿಸಿದ್ದು ಎಷ್ಟರ ಮಟ್ಟಿಗೆ ಸರಿ ಎಂದು ನಾಗರಿಕರ ಪ್ರಶ್ನೆಯಾಗಿದೆ. ಸಂವಿಧಾನದ ನಾಲ್ಕನೇ ಅಂಗವಾಗಿ ಕೆಲಸ ಮಾಡುವ ಪತ್ರಿಕಾ ರಂಗ ವೈದ್ಯರಿಗೆ ಪ್ರಶ್ನಿಸುವುದು ತಪ್ಪೆ? ಇನ್ನು ಈ ಕುರಿತು ಜಿಲ್ಲಾ ಆರೋಗ್ಯ ಅಧಿಕಾರಿ ಹಾಗೂ ತಾಲೂಕು ಆರೋಗ್ಯ ಅಧಿಕಾರಿಗಳಿಗೆ ಮಾಧ್ಯಮದವರು ದೂರವಾಣಿ ಮುಖಾಂತರ ಸಂಪರ್ಕಿಸಿ ಘಟನೆ ಬಗ್ಗೆ ವಿವರಿಸಲಾಯಿತು. ಇನ್ನು ಹಲ್ಲೆಗೊಳಗಾದ ವ್ಯಕ್ತಿಗಳು ಆಸ್ಪತ್ರೆಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ, ನಮ್ಮಂತ ಬಡವರಿಗೆ ಚಿಕಿತ್ಸೆ ನೀಡ್ತಿಲ್ಲ, ಇನ್ನು ಬೇರೆಯವರಿಗೆ ವೈದ್ಯರು ಯಾವ ರೀತಿ ಚಿಕಿತ್ಸೆ ಕೊಡ್ತಾರೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಕಂಪ್ಲೇಂಟ್ ಆಗಲಿ.
ಸರ್, ನೀವು ಡೆಂಟಿಸ್ಟ್ ಅಲ್ವಾ?
ಹ್ಞೂ ಅಲ್ಲ.
ಡೆಂಟಿಸ್ಟ್ ಅಲ್ವಾ?
ಸರ್, ಕಂಪ್ಲೇಂಟ್ ಕೊಟ್ಬಿಡಿ ಸರ್.
ನೀವು ಫಸ್ಟ್ ಫೋನ್ ಆಫ್ ಮಾಡಿ.
ನನ್ನ ಕೆಲಸ ಮಾಡ್ತಾ
ಫೋನ್ ಆಫ್ ಮಾಡಿ. ನಿಮ್ಮ ಕೆಲಸ ಇದಲ್ಲ, ನಿಮ್ಮ ಕೆಲಸ ಇದಲ್ಲ.
ಆಗಲಿ.
ನೀವು ವಿಡಿಯೋ ಮಾಡ್ಕೊಳೋ ಅಧಿಕಾರ ನಿಮ್ಗಿಲ್ಲ, ಗೊತ್ತಾಯ್ತಾ? ಪಬ್ಲಿಕ್ ಪಬ್ಲಿಕ್ ಡ್ಯೂಟಿ ಮಾಡ್ತಾ ಇದೀವಿ, ನೀವು ಬಂದು ತೊಂದರೆ ಕೊಡ್ತಾ ಇದ್ದೀರಾ ಅಷ್ಟೇನೆ. ವಿಡಿಯೋ ಮಾಡೋ ಅಧಿಕಾರ ನಿಮ್ಗಿಲ್ಲ.
ಅದೆಲ್ಲ ಮಾಡಿ.
ನನ್ನ ಹೆಸರು ಸೈಯದ್ ಮುಕ್ಕರಂ ಪಾಷಾ ಅಂಥೇಳಿ. ನಮ್ಮದೊಂದು ಫ್ಯಾಮಿಲಿ ಮ್ಯಾಟ್ರ್ನಲ್ಲಿ ಒಂದು ಗಲಾಟೆ ಆಗಿತ್ತು ಮುರುಗಮಲ್ಲದಲ್ಲಿ. ಸುಮಾರು ಒಂದು ಮೂರುವರೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ನಾವು ಆಸ್ಪತ್ರೆಗೆ ನಾವು ಹೊರ್ತಾ ಬಿದ್ದಿರೋರಿಗೆ ಎಲ್ಲರಿಗೂ ಅದು ಐದು ಗಂಟೆಗೆ ಇಲ್ಲಿ ಕರ್ಕೊಂಬಂದು ಐದು ಐದು ಕಾಲು ಇರ್ಬೋದು ಅಂದಾಜು ತೊಗೊಂಬಂದೆ ನಾನು. ಕರ್ಕೊಂಬಂದಿದ ಮೇಲೆ ಮತ್ತು ಈ ಹುಡುಗನಿಗೆ ಇಲ್ಲಿ ತಲೆಗೆಲ್ಲ ಇಲ್ಲಿ ಹೊಡ್ತಾ ಬಿದ್ದಿತ್ತೆ, ಮತ್ತು ಮತ್ತು ಇನ್ನೊಬ್ಬನಿಗೆ ಇಲ್ಲೆಲ್ಲ ಹೊಡ್ತಾ ಬಿದ್ದಿತ್ತೆ, ಮತ್ತು ಇನ್ನೊಂದು ಮಗಳಿಗೆ ನನ್ನ ಮಗಳಿಗೆ ಪ್ರೆಗ್ನೆಂಟ್ ಇದ್ದಲ್ಲ ಅವಳು, ಅವರಿಗೂ ಕೂಡ ಸುಮಾರಾಗಿ ಹೊಡೆದಿದ್ದಾರೆ. ಹೊಡೆದಿದ್ರು ಕೂಡ ಡಾಕ್ಟ್ರು ಅಡ್ಮಿಟ್ ಮಾಡ್ಕೊಳ್ಳಿ ಇವರಿಗೆ, ಸ್ವಲ್ಪ ಡೋರಿ ಕೇಸ್ ವಿಚಾರ ಅವರು ವರದಕ್ಷಿಣೆ ಕೇಳ್ತಾ ಇದ್ದಾರೆ ಅವರೆಲ್ಲ ಅಂತ ಕೇಳಿದ್ದಕ್ಕೆ ಅಂಥವು ಏನು ಬೇಕಾಗಿಲ್ಲ, ನಿಮಗೇನು ಅಡ್ಮಿಟ್ ಮಾಡೋದು ಅಂಥದ್ದು ಬೇಕಾಗಿಲ್ಲ ಅಂದ್ಕೊಳ್ಳಿ. ಡಾಕ್ಟ್ರುಗಳು ಸ್ವಲ್ಪನೂ ಮರ್ಯಾದೆ ಕೊಟ್ಟಿಲ್ಲ ನಮ್ಗೆ ಯಾರಿಗೂ. ಮತ್ತು ಅವ್ರಿಗೆ ಇಲ್ಲಿಗೆ ಕೈ ಕೂಡ ಪೆಚ್ಚರ್ ಆಗಿತ್ತು. ಇದಕ್ಕೆ ಈ ಪೈಚರ್ ಆಗಿದ್ರು ಕೂಡ ಅವ್ರಿಗೆ ಡಾಕ್ಟ್ರುಗಳು ಆ ಮೂಳೆ ಡಾಕ್ಟ್ರ್ ಹತ್ರ ಹೋಗ್ರಿ ಇಲ್ಲಿ ಹೋಗ್ರಿ ಅಂತ ಏನೂ ಕೊಡ್ತಾ ಇಲ್ಲಿ ಸರ್ಕಾರಿ ದವಾಖಾನೆಯಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಏನು ಲಾಭ ಇಲ್ಲ, ಏನು ಒಳ್ಳೇದಾಗ್ತಾ ಇಲ್ಲ, ಇಲ್ಲಿ ಜನಗಳಿಗೆಲ್ಲ ಮೋಸನೇ ಇದು ಅಂತ ಅನ್ನಿಸ್ತಾ ಐತೆ ಸರ್ ನಮಗೆ. ಸೈಯದ್ ಮುಕ್ಕರಂ ಪಾಷಾ ಅಂಥೇಳಿ. ನನಗೆ ಮೂರು ಹೆಣ್ಮಕ್ಳಿದ್ದಾವೆ, ಒಂದು ಗಂಡು ಮಗ ಇದ್ದಾನೆ. ಮತ್ತು ನಾನು ಮದುವೆ ಮಾಡ್ಬೇಕಂಥೇಳಿ ಅಲ್ಲಿ ಮುರುಗಮಲ್ಲ ಬಖಶ್ ಅಂತೇಳಿ ಹಾಜಿ ಬಖಶ್ ಅಂತ ಹೇಳಿದ್ದಾರೆ. ಅವರು ಇದನ್ನು ಮದುವೆಗೆ ಇದು ಕೂಡಿಸ್ಕೊಟ್ರು. ಕೂಡಿಸ್ಕೊಟ್ಟಿದ ಮೇಲೆ ಅಲ್ಲಿ ಮದುವೆ ಆಯ್ತು. ಮದುವೆ ಆಗಿದ ಮೇಲೆ ಏನಾಯಿತು ಅಂತೇಳಿದರೆ ಒಂದು ಎಂಟು ದಿವಸಕ್ಕೆ ನಮ್ಮ ಹುಡುಗಿಗೆ ಆ ಸಾಮಾನುಗಳು ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ ಅಂದ್ಬಿಟ್ಟು ಟಾರ್ಚರ್ಗಳು ಮಾಡೋದು, ನಮ್ಮ ಮನೆಯಲ್ಲೇ ಹೊಡೆಯೋದು ಬಡಿಯೋದು ಮಾಡಿದರು. ಮತ್ತು ಅವ್ರು ಇರೋರಿಗೆ ಹಿರಿಯರಿಗೆ ನಾವು ಹೋಗಿ ಹೇಳಿದ್ವಿ, ಏನಂತ ಹಿಂಗೆ ನೋಡ್ರಿ ಇವಾಗಲೇ ಹಿಂಗೆ ಮಾಡ್ತಾ ಇದ್ದಾನಲ್ಲ ಹುಡುಗ, ಸ್ವಲ್ಪ ಬುದ್ಧಿವಾದ ಹೇಳಿ ಏನಾದರೂ ಹೇಳಿ ಅಂತೇಳಿ. ಏ ನೀವೇನು ಕೊಟ್ಬಿಟ್ಟಿದ್ದೀರಾ, ನೀವೇನು ಬಿಟ್ಟಿದ್ದೀರಾ, ಅವ್ನು ಕೇಳೋದು ಅವ್ನಿಗೆ ಹಕ್ಕಿದೆಯಲ್ಲ, ನಮಗೂ ಮಕ್ಕಳಿದ್ದಾವೆ, ನಮಗೂ ಇದು ಮಾಡಬೇಕಲ್ಲ ಅಂತ ಹೇಳಿದರು. ಆಮೇಲೆ ಅದೊಂದು ತೀರ್ಮಾನ ಆಯಿತು. ಮತ್ತೊಂದು ಮೂರು ತಿಂಗಳಾದಮೇಲೆ ಮತ್ತೆ ಅವ್ರು ಯಾರಿಗೂ ದುಡ್ಡು ಕೊಡಬೇಕು ಅಂತೇಳಿ ಮತ್ತು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಕೇಳಿದರು. ಇಪ್ಪತ್ತು ಸಾವಿರ ರೂಪಾಯಿ ಮತ್ತೆ ನಾವು ಸಾಲ ಮಾಡಿ ಮತ್ತೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿವಿ ಅವರಿಗೆ. ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ ಮೇಲೆ ಮತ್ತೆ ಮ ಸ್ವಲ್ಪ ದಿವಸ ಎಂಟು ಹತ್ತು ದಿವಸ ಆದಮೇಲೆ ನಮ್ಮ ಹುಡುಗಿಗೆ ಪ್ರೆಗ್ನೆಂಟ್ ಅಂಥೇಳಿ ಇದ ಬಸ್ರಿ ಇದಾಯ್ತು ಅದು ಹುಡುಗಿ. ಆಗಿದ್ಮೇಲೆ ಈ ಮಗುನೇ ತೆಗೆದುಬಿಡು, ಇದೆಲ್ಲ ಏನಕ್ಕೆ ಬೇಡ ಅಂಥೇಳಿ ಅವ್ರ ತಾಯಿ ಬ್ಯಾರೆ ಮದುವೆ ಮಾಡಿಬಿಡೋಣಂತೆ ನಾವು ಅಂದ್ಬಿಟ್ಟು ಅವ್ರ ತಾಯಿ ಎಲ್ಲ ನಮ್ಮ ಮಗಳಿಗೆ ಭಾಳ ಹಿಂಸೆ ಕೊಡ್ತಾಯಿದ್ದಾರೆ. ಮತ್ತು ನಮ್ಮ ಮೊನ್ನೆ ನಾವು ಸತ್ವಾಸ ಅಂತೇಳಿ ಇದೆ, ಸತ್ವಾಸ ಹತ್ತೊಂಬತ್ತು ಇಪ್ಪತ್ತೊಂದನೇ ತಾರೀಕಿಗೆ ಇಪ್ಪತ್ತೊಂದನೇ ತಾರೀಕಿಗೆ ನಾವು ಕರ್ಕೊಂಬಂದ್ವಿ. ಕರ್ಕೊಂಬಂದಿದ ಮೇಲೆ ಏನು ಮಾಡಿದ್ರು ಅಂತ ಹೇಳಿದರೆ, ಅವರಿಗೆ ನೀನು ಹೆಂಗೆ ಹೋದೆ, ನೀನು ಏನೂ ಕೊಡಲಿಲ್ಲ ಹೋದೆಯಲ್ಲ ಅಂದ್ಬಿಟ್ಟು ನಮ್ಮ ಮನೆಗೆ ಬಂದುಬಿಟ್ಟು ನುಗ್ಗಿ ನಾವು ಇಲ್ದೊತ್ತಿನಲ್ಲಿ ಮಧ್ಯಾಹ್ನ ಮೂರು ಗಂಟೆ ಮೂರುವರೆ ಅಷ್ಟೊತ್ತಿಗೆ ಬಂದುಬಿಟ್ಟು ಹೆಂಗಸರಿಗೆ ನಮ್ಮ ಮನೆಗೆ ಬಂದಿರೋ ನೆಂಟರಿಗೆಲ್ಲ ಹಿಡ್ಕೊಂಡು ಶ್ರೀನಿವಾಸಪುರದಿಂದ ಒಂದು ಇಪ್ಪತ್ತು ಹುಡುಗರು ಬಂದಿದ್ದಾರೆ, ಐದು ಜನ ಆರು ಜನ ಹೆಂಗಸರು ಬಂದಿದ್ದಾರೆ. ಅವ್ರು ಬಂದುಬಿಟ್ಟು ಸಿಕ್ಕಾಪಟ್ಟೆ ಹೊಡೆದ್ಬಿಟ್ಟು ಹೋಗಿದ್ದಾರೆ. ಸರ್, ನಮ್ಗೆ ಏನಾದರೂ ಇದಕ್ಕೆ ನ್ಯಾಯ ಕೊಡಿಸ್ಬೇಕು, ನಾವು ಬಡವರು, ನಾವು ನಮಗೆ ಇದೇ ಥರ ಆದರೆ ಬೇರೆ ಹೆಣ್ಮಕ್ಳಿಗೂ ಕೂಡ ಭಾಳ ತೊಂದರೆಗಳು ಆಗ್ತವೆ. ನಾನು ದಯಮಾಡಿ ನಾವು ಮತ್ತೆ ನಾಳೆ ನಾವು ಇದನ್ನು ನೋಡ್ಕೊಂಡು ನಾವು ಅಲ್ಲಿ ಪೊಲೀಸ್ ಸ್ಟೇಷನ್ ನಾವು ಮಸೀದಿ ಹತ್ರನೂ ಧರಣಿ ಕೊಡ್ತೀವಿ.
ಮತ್ತು ನನ್ನ ಹೆಸರು ಬಿಬಿ ಹಾಜಿರಾ. ನಮ್ಮಪ್ಪ ನಮ್ಮಮ್ಮವರು ಬಡವರು. ಅವರು ತಂದು ನನಗೆ ಮದುವೆ ಮಾಡಿಕೊಟ್ರು. ಆವಾಗಿಂದ ಇದು ಅವ್ರು ಏನು ಕೊಟ್ಟಿದ್ದಾರೋ ಅದೆಲ್ಲ ಕೊಟ್ಬಿಟ್ಟಿದ್ದಾರೆ. ಅವಾಗ ಮತ್ತೆ ಅದು ಎಂಟು ದಿವಸಕ್ಕೆ ಹೊಡ್ದು ಇಲ್ಲಿ ಮನೆ ನಮ್ಮಮ್ಮವ್ರ ಮನೆಯಲ್ಲೇ ನಮಗೆ ಕರ್ಕೊಂಬಂದಿದ್ದರು. ಆವಾಗ ಅಲ್ಲೇ ನಮ್ಮಮ್ಮವ್ರ ಮನೆಯಲ್ಲೇ ನನಗೆ ಹೊಡ್ದು ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ ಏನು ಹಂಗೆ ಹಿಂಗೆ ಅಂತ ಹೊಡೆದ್ರು. ಅವಾಗೂ ನಾನು ನಮ್ಮಮ್ಮವ್ರಿಗೆ ಏನೂ ಹೇಳಿಲ್ಲ. ಮ ಹೊಡ್ದು ಬಡ್ದು ಮತ್ತೆ ನಾನು ಊರಿಗೆ ಹೋದೆ. ಅವಾಗೂ ಅಲ್ಲೂ ಅಷ್ಟೇ, ನಮ್ಮ ಇದು ವಸೀಮ್ ಅಂತ ಇದ್ದಾರೆ ಅಣ್ಣ, ಅವರು ಚಿಚ ಅವರೆಲ್ಲ ಕುಡ್ಕೊಬಂದು ಅವರು ಹೊಡೆದ್ರು. ಅವರು ಕು ಅವರೆಲ್ಲ ಹೊಡ್ದು ಏನೇನು ಇಸ್ಕೊಬಂದಿರೋದು ಹಂಗೆ ಹಿಂಗೆ ಅಂತ. ಮತ್ತು ಸ್ಕ್ಯಾನಿಂಗ್ಗೆ ಅದಕ್ಕೆ ಇದಕ್ಕೆಲ್ಲ ಬರುವಾಗನೂ ಅವಾಗೂ ಇಲ್ಲೆಲ್ಲ ಟಾರ್ಚರ್ ಕೊಡ್ತಾಯಿದ್ರು. ಎರಡು ಮೂರು ಸತಿ ವರದಕ್ಷಿಣೆ ದುಡ್ಡು ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ ಅಂತ ಮತ್ತು ಇಲ್ಲಿಗೂ ಕಳಿಸ್ಬಿ ಎರಡು ಮೂರು ಸತಿ ಹೊಡ್ದು ಮತ್ತೆ ಕಳಿಸ್ಬಿಟ್ರು. ಹೊಡೆದಿದ್ದು ನನ್ನ ಗಂಡನೂ ಮತ್ತು ಇದು ಚಿಚಾನಿ ಸಾಸಿದ್ದಾರೆ, ಹೆಸರು ಇಮ್ರಾನ್ ಪಾಷಾ.
ಏನು
ಮತ್ತು ಇದು ಚಿ ಜಿಠಾನಿ ಜಿಠಾನಿ ಹಸೀನಾ. ಮತ್ತು ಕುಡ್ಕೊಂಡು ಬಂದಿರೋದು ನಮ್ಮ ಯಜಮಾನ್ರು ಅಣ್ಣ, ಅವರು ಒಂದೇಟು ಹಾಕಿದ್ರು ನನಗೆ. ಮತ್ತು ಅಲ್ಲಿ ನಮ್ಮಮ್ಮವ್ರು ಬರುವಾಗನೂ ಅವ್ರು ನಮ್ಮಮ್ಮವ್ರಿಗೂ ಹೊಡ್ದು ಬಡ್ದು ಇದು ಮಾಡಿದ್ರು.
ಯಾವ ಊರು?
ಗಂಡಂದು ಶ್ರೀನಿವಾಸ್ಪುರ,
ಮಹಬೂಬ್
ಇದು ಮಹಬೂಬ್ ಅಂತ ಇದ್ದಾರೆ.
ಮುಬಾರಕ್.
ನಾವು ಗಂಡನ ಭಾವ ಅವರು ಅವರೂ ಹೊಡೆದ್ರು. ಅವರು ಎಲ್ಲ ಹೊಡ್ದು ಬಡ್ದು ಅವ್ರ ಹೆಂಡ್ತಿ ಎಲ್ಲ ಹೊಡೆದ್ರು.